ಮಾಘಮಾಸ ಮಹಾತ್ಮೆ ಮಾಘ ಪುರಾಣ ಅಧ್ಯಾಯ ಹದಿಮೂರು. ಮಹಾಭಕ್ತನಾದ ಮಾರ್ಕಂಡೇಯನ ತಪೋಬಲ ಮಹತ್ವದ್ದಾಗಿದೆ. ಏಳು ಜನ ಚಿರಂಜೀವಿಗಳಲ್ಲಿ ಆತನೂ ಪ್ರಾತಸ್ಮರಣೀಯನು. ಮಹರ್ಷಿ ವಸಿಷ್ಠರಿಂದ ದಿಲೀಪ ಮಹಾರಾಜನು ಮಾಘಮಾಸ ಮಹಿಮೆಗೆ ಸಂಬಂಧಿಸಿದ ಅನೇಕ ಕಥಾನಕಗಳನ್ನು ಕೇಳಿ ಪರಮ ಸಂತೋಷಭರಿತನಾದನು. ಆತನು, ಗುರುಗಳೇ, ತಮ್ಮ ಕೃಪೆಯಿಂದ ಹಲವಾರು ಭಕ್ತರ ಪುಣ್ಯಕಥೆಗಳನ್ನು ಕೇಳಿ ಸಂತೋಷವಾಯಿತು. ಈಗ ತಾವು ನನಗೆ ಮಾಘ ಮಾಸದಲ್ಲಿ ಯಾವ ಯಾವ ಪುಣ್ಯಕ್ಷೇತ್ರಗಳನ್ನು ಸಂದರ್ಶಿಸಬೇಕೆಂಬ ಬಗ್ಗೆ ತಿಳಿಸಿ ಎಂದು ವಿನಂತಿಸಿದರು. ವಸಿಷ್ಠರು, ರಾಜನ್, ಮಾಘ ಸ್ನಾನ ಮಾಡಲು ಅತ್ಯಂತ ಪುಣ್ಯಕರವಾದ ಕ್ಷೇತ್ರಗಳ ಬಗ್ಗೆ ತಿಳಿಸುತ್ತೇನೆ, ಶ್ರದ್ಧೆಯಿಂದ ಕೇಳೋ ಎಂದರು. ಮಾಘ ಮಾಸದಲ್ಲಿ ನದಿ ಸ್ನಾನವು ಅತ್ಯಂತ ಪುಣ್ಯದಾಯಕವಾಗಿದೆ. ಆಗ ಎಲ್ಲ ನದಿಗಳಲ್ಲಿಯೂ ಗಂಗಾ ಸನ್ನಿಧಾನವೂ ಇರುತ್ತದೆ ಎಂದು ಭಗವಂತನೇ ಹೇಳಿದ್ದಾನೆ. ಆದ್ದರಿಂದ ಮಾಘ ಸ್ನಾನವು ಪಾಪಹರವೂ ಪುಣ್ಯಪ್ರದವೂ ಆಗಿದೆ. ಕ್ಷೇತ್ರದ ಮಹಿಮೆ. ಕ್ಷೇತ್ರಗಳಲ್ಲೆಲ್ಲ ಪ್ರಯಾಗವು ಅತಿ ಪುಣ್ಯಪ್ರದವಾದ ಕ್ಷೇತ್ರವಾಗಿದೆ. ಇಲ್ಲಿ ಮಾಘ ಸ್ನಾನ ಮಾಡಿದರೆ ಮೋಕ್ಷವು ಸಿದ್ಧಿಸುತ್ತದೆ. ಗಂಗೆಯು ಸಮುದ್ರಕ್ಕೆ ಸೇರುವ ಸಂಗಮದಲ್ಲಾಗಲಿ ಅಥವಾ ಯಾವ ಭಾಗದಲ್ಲಿ ಆಗಲಿ ಮಾಘ ಸ್ನಾನ ಮಾಡಿದವರು ಪುಣ್ಯಲೋಕಗಳನ್ನೇ ಹೊಂದುತ್ತಾರೆ. ಸ್ನಾನಾನಂತರ ಶ್ರೀ ವಿಷ್ಣು ದೇವಾಲಯ ಅಥವಾ ಶಿವಾಲಯವನ್ನು ಸಂದರ್ಶಿಸಿ ಪೂಜೆ ಸಲ್ಲಿಸಿದರೆ ಸ್ನಾನದ ಪೂರ್ಣ ಪುಣ್ಯವು ದೊರೆಯುತ್ತದೆ. ಇದು ಪುಣ್ಯ ಕಾರ್ಯವೇ ಸರಿ. ಗೋದಾವರಿ ನದಿಯು ಜನಿಸುವ ತ್ರ್ಯಂಬಕ ಕ್ಷೇತ್ರವು ಬಹಳ ಪುಣ್ಯಪ್ರದವಾಗಿದೆ. ಇಲ್ಲಿ ಗೌತಮ ಮಹರ್ಷಿಗಳು ತಾವು ಅಕಸ್ಮಾತ್ತಾಗಿ ಮಾಡಿದ ಗೋಹತ್ಯೆಯ ಪಾಪವನ್ನು ಸ್ನಾನ ಫಲದಿಂದ ಕಳೆದುಕೊಂಡರು. ಆದ್ದರಿಂದ ಈ ಗೋದಾವರಿ ನದಿಯಲ್ಲಿ ಮಾಘ ಸ್ನಾನವನ್ನು ಮಾಡಿದರೆ ಸಕಲ ಪಾಪಗಳು ಪರಿಹಾರವಾಗುತ್ತದೆ. ಈ ಗೌತಮಿ ನದಿ ಪ್ರದೇಶದಲ್ಲಿ ಪರಂತಪ ಎಂಬ ಹೆಸರುಳ್ಳ ಉಪನದಿಯೂ ಕೂಡ ಪ್ರಸಿದ್ಧವಾಗಿದೆ. ಇಲ್ಲಿ ಒಂದು ಶಿವಾಲಯವಿದೆ. ಈ ಪ್ರದೇಶದ ಸಮೀಪದಲ್ಲಿಯೇ ಪ್ರಭಾಸ ಕ್ಷೇತ್ರವಿದೆ. ಈ ಕ್ಷೇತ್ರದಲ್ಲಿ ಸ್ನಾನ ಮಾಡಿದರೆ ಬ್ರಹ್ಮಹತ್ಯೆಯೇ ಮೊದಲಾದ ಮಹಾಪಾತಕಗಳು ನಾಶಕವಾಗುತ್ತವೆ. ಈ ವಿಷಯದಲ್ಲಿ ಹಿಂದೆ ನಡೆದ ಪ್ರಸಂಗ ಒಂದು ಹೀಗಿದೆ.
ಬ್ರಹ್ಮ ಕಪಾಲದ ಕತೆ.
ಭಗವಾನ್ ಮಹಾವಿಷ್ಣುವಿನ ನಾಭಿಕಮಲದಿಂದ ಜನಿಸಿದ ಬ್ರಹ್ಮದೇವನಿಗೆ ಮೊದಲು ಐದು ತಲೆಗಳಿದ್ದವು. ಶಿವನಿಗೂ ಪಂಚಶಿರಗಳೇ ಇದ್ದವು. ಮೂರು ಕಣ್ಣುಗಳು ಇದ್ದವು. ಬ್ರಹ್ಮ ಶಿವರಲ್ಲಿ ತಾನೇ ಉತ್ತಮ ಎಂಬ ಸ್ಪರ್ಧೆ ಪ್ರಾರಂಭವಾಯಿತು. ಕೊನೆಗೆ ಪರಸ್ಪರ ಕಲಹ ಮೊದಲಾಗಿ ಯುದ್ಧವು ನಡೆಯಿತು. ಶಿವನು ಕೋಪದಿಂದ ಬ್ರಹ್ಮದೇವನ ಐದನೆಯ ಶಿರಸ್ಸನ್ನು ಕತ್ತರಿಸಿ ಹಾಕಿದನು. ಇದರಿಂದ ಶಿವನಿಗೆ ಬ್ರಹ್ಮಹತ್ಯಾ ಪಾತಕ ಉಂಟಾಯಿತು. ಬ್ರಹ್ಮನ ತಲೆಯನ್ನೇ ಕಪಾಲದಂತೆ ಹಿಡಿದು ಶಿವನು ಭಿಕ್ಷಾಟನೆ ಮಾಡತೊಡಗಿದನು. ಪರಮ ಸುಂದರಾಕಾರನಾದ ಶಿವನು ಪ್ರತಿ ಮನೆಯ ಮುಂದೆ ನಿಂತು ಭಿಕ್ಷಾಂದೇಹಿ ಎಂದು ಬೇಡಿದಾಗ ಆ ಗೃಹಿಣಿಯರು ಭಿಕ್ಷೆಯನ್ನು ಹಾಕುವುದೇ ಅಲ್ಲದೆ ಆತನನ್ನು ಹಿಂಬಾಲಿಸಲು ಪ್ರಾರಂಭಿಸಿದರು. ಕೆಲವು ಋಷಿ ಪತ್ನಿಯರು ಹೀಗೆ ಮಾಡಿದುದರಿಂದ ಋಷಿಗಳಿಗೆ ಕೋಪ ಬಂದಿತು. ಅವರು ನಿನ್ನ ಸುಂದರಾಕಾರ ಹೋಗಿ ಲಿಂಗಾಕಾರ ಬರಲಿ ಎಂದು ಶಾಪ ನೀಡಿದರು. ಅಂದಿನಿಂದ ಶಿವನಿಗೆ ವಿಗ್ರಹ ಪೂಜೆ ನಿಂತು ಹೋಗಿ ಲಿಂಗಾಕಾರಕ್ಕೆ ಪೂಜೆಯು ಆರಂಭವಾಯಿತು. ಈ ಶಿವಲಿಂಗವು ಪರಶಿವನ ಕೋಟಿ ಸೂರ್ಯ ಸಮ ತೇಜಸ್ಸನ್ನು ಹೊಂದಿ ಪ್ರಕಾಶಿಸಿತು. ದೇವತೆಗಳು ಶಿವನಿಗೆ ಹತ್ತಿದ ಬ್ರಹ್ಮ ಹತ್ಯೆಯ ಪಾತಕವನ್ನು ಪರಿಹರಿಸಿಕೊಳ್ಳಲು ಪ್ರಯಾಗ ಕ್ಷೇತ್ರಕ್ಕೆ ಹೋಗುವಂತೆ ಸೂಚಿಸಿದರು. ಅಲ್ಲಿ ಸ್ನಾನ ಮಾಡಲು ಆತನ ಬ್ರಹ್ಮ ಪ ಹತ್ಯಾ ಪಾತಕ ನಿವಾರಣೆಯಾಯಿತು. ಅಂದಿನಿಂದ ಶಿವನಿಗೆ ಭೂಲೋಕದಲ್ಲಿ ಶಿವಲಿಂಗ ಪೂಜೆ ಪ್ರಾರಂಭವಾಯಿತು. ಹೀಗೆ ಬ್ರಹ್ಮ ಕಪಾಲದ ವೃತ್ತಾಂತವನ್ನು ದಿಲೀಪ ಮಹಾರಾಜನಿಗೆ ವಸಿಷ್ಠರು ತಿಳಿಸಿದರೆಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ ಹದಿಮೂರನೆಯ ಅಧ್ಯಾಯವು ಸಂಪೂರ್ಣವಾಯಿತು.